ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಟೈಮ್ ಬಂದು ಹನ್ನೆರಡು ನಲವತ್ತೇಳಾಗಿದೆ. ಮೊದಲನೇ ಟ್ರಿಪ್ಪು ಇವಾಗ ಬಿದ್ದಿದೆ. ಇವತ್ತಂತೂ ಫುಲ್ ಡಿಲೇ, ಮಧ್ಯಾಹ್ನನೇ ಅಂದ್ಕೊಳ್ಳಿ ಡ್ಯೂಟಿ ಬಿದ್ದಿರೋದು. ಎಲ್ಲಿಗೆ ಅಂತಂದರೆ ಕಣ್ಣೂರು, ಕಣ್ಣೂರಿಗೆ ಬಿದ್ದಿದೆ ಟೊಯೋಟಾ ಸ್ಪೇರ್ ಪಾರ್ಟ್ಸಿಂದ, ಮೈಸೂರು ರೋಡು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಗಾಡಿ ಅಲ್ಲಿ ಹಾಕಿದ್ದೀನಿ, ಗಾಡಿಗೆ ಹಾಕ್ಕೊಂಡು ಹೋಗೋಣಂತೆ. ಮಿಕ್ಕಿದ್ದೆಲ್ಲ ರೋಡಲ್ಲಿ ಮಾತಾಡೋಣ ಬನ್ನಿ. ನೋಡಿ, ಹಾಕ್ಕೊಂಡಿದ್ದೀನಿ ಗಾಡಿಗೆ. ಮೂರೇ ಬಾಕ್ಸ್ ಇರೋದು. ಬನ್ನಿ ಹೋಗೋಣ. ಇವಾಗ ಕಣ್ಣೂರು ಡ್ರಾಪ್ ಇರೋದು. ಏನು ಗೊತ್ತಾ, ಯಾಕೋ ಗಾಡೀಲಿ ಫ್ಯೂಸ್ ನಿಲ್ತಾ ಇಲ್ಲ. ರಾತ್ರಿ ಒಂದು ಹೋಗಿತ್ತ ಫ್ಯೂಸು, ಮೊನ್ನೆ ಒಂದು ಹೋಗಿತ್ತು ನೋಡಿ, ರೋಡ್ ಮಧ್ಯದಲ್ಲೇ ನಿಂತೋಗಿತ್ತಲ್ಲ, ಸೇಮ್ ಅದೇ ಫ್ಯೂಸು ಹೋಗಿದೆ ಇವತ್ತು. ಅಂದರೆ ಗಾಡಿ ಸ್ಟಾರ್ಟ್ ಆಗಿಲ್ಲ ಬೆಳಗ್ಗೆ. ಎಕ್ಸ್ಟ್ರಾ ಒಂದು ಫ್ಯೂಸ್ ಇತ್ತು, ಅದು ಹಾಕ್ಕೊಂಡು ಬಂದೆ, ಸ್ಟಾರ್ಟ್ ಆಯಿತು. ಇವಾಗ ಮತ್ತೆ ಯಾವುದೂ ಫ್ಯೂಸ್ ಇಲ್ಲ. ಇವಾಗ ಹೋಗ್ತಾ ಅರ್ಜೆಂಟಾಗಿ ಫ್ಯೂಸ್ಗಳು ತೊಗೊಬೇಕು. ಬಟ್ ಏನಕ್ಕೆ ಹೋಗ್ತಾ ಇದೆ ಫ್ಯೂಸ್ಗಳು ಆ ಥರ ಅಂತ ಗೊತ್ತಾಗ್ತಾ ಇಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಯಾಕೆ ಆ ರೀತಿ ಫ್ಯೂಸ್ ಹೋಗ್ತಾ ಇದೆ ಅಂತ. ಮಾರ್ಕೆಟ್ ಫ್ಲೋಯರ್ ಮೇಲೆ ಹೋಗ್ತಾ ಇದ್ದೀನಿ. ಇವಾಗ ಏನಾಗಿದೆ ಗೊತ್ತಾ, ಇದು ಡ್ರಾಪ್ ಬಂದು ಕಣ್ಣೂರು ಇರೋದು. ಹೋಗ್ತಾ ಇದೆ ಅಂಕಲ್ ಡೆಲಿವರಿಲೂ ಆನ್ ಮಾಡ್ಕೊಂಡು ಹೋಗ್ತಾ ಇದೆ. ಯಾಕೆಂದರೆ ಇರೋದೇ ಮೂರು ಬಾಕ್ಸ್ ಅಲ್ವಾ ಚಿಕ್ಕದು, ಯಾವುದಾದ್ರೂ ಬಂದರೆ ಅದೇ ರೂಟಲ್ಲಿ ಹಾಕೊಂಡು ಹೋಗೋಣ ಅಂತ ಆನ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇವಾಗ ಎಸ್ ಜೆ ಪಿ ರೋಡಿಂದ ಒಂದು ತಣಿ ಸಂದ್ರಾಗ ಬಿದ್ದಿದ್ದೆ. ಹೆಂಗೋ ಅದೇ ರೋಡಲ್ಲಿ ಹೋಗ್ಬೇಕಲ್ಲ, ಹಂಗಾಗಿ ಎತ್ಕೊಂಡಿದ್ದೀನಿ. ರೇಟ್ ಮಾತ್ರ ಫುಲ್ಲು ಕಡಿಮೆ ರೇಟು, ನಾನ್ನೂರ ಮೂವತ್ತು ರೂಪಾಯಿ ಹೊಡೆದಿದ್ದೇನೆ. ಬಟ್ ಹೋಗೋ ರೂಟ್ ಅಲ್ವಾ, ಅಟ್ಲೀಸ್ಟ್ ಡೀಸೆಲ್ಗಾದ್ರೂ ಆಗಲಿ ಅಂತೇಳಿ ತೊಗೊಂಡಿದ್ದೀನಿ. ನೋಡ್ತೇನೆ, ಇದ್ರ ಜೊತೆ ಹಾಕ್ತಾರೆ ಅಂತಂದರೆ ಹಾಕ್ಕೊತೀನಿ, ಇಲ್ಲ ಬೇರೆಯವ್ರ ಮೆಟೀರಿಯಲ್ ಜೊತೆ ಹಾಕಲ್ಲ ಅಂತಂದರೆ ಕ್ಯಾನ್ಸಲ್ ಮಾಡಿಸ್ತೇನೆ. ಅದ್ರದ್ದೇನು ತೊಂದರೆ ಇಲ್ಲ, ಅಂಕಲ್ ಡೆಲಿವರಿದು ಹೆಂಗೆ ಬೇಕಾದರೂ ಮಾಡ್ಕೋಬೋದು ಒಂದು. ಮತ್ತು ಹೆವಿ ಮೆಟೀರಿಯಲ್ ಇತ್ತು ಅಂತಂದ್ರೂ ಹಾಕ್ಸೋಕೆ ಹೋಗಲ್ಲ. ನೋಡ್ತೀನಿ ಯಾವ ಥರ ಇದೆ ಅದು ನೋಡಿಕೊಂಡು ಅಲ್ಲಿ ಪಾಯಿಂಟ್ಗೆ ಹೋಗ್ತೀನಿ. ಫೋನ್ ಮಾಡಿ ಹೇಳಿದ್ದೀನಿ, ಬರ್ತಾ ಇದ್ದೀನಿ ಒಂದು ಐದು ನಿಮಿಷ ಅಂತ. ಫ್ಲೈವರ್ ಹೇಳಿದ್ರೆ ಅಲ್ಲಿ ಮಸ್ಜಿದ್ ಆಪೋಸಿಟ್ ಏನೋ ಮೈಕನ್ ಮುಳ್ತಂತಿದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಏನೋ ತೋರಿಸ್ತಾ ಇದ್ದೆ ಲೊಕೇಶನು. ಅದೊಂದು ಪಾಯಿಂಟಲ್ಲಿ ಹೋಗ್ಬಿಟ್ಟು ನೋಡ್ತೀನಿ, ಆಮೇಲೆ ಹೆಂಗಾಗುತ್ತೆ ಹಂಗೆ ಮಾಡೋಕ್ಕಾಗುತ್ತೆ. ನೋಡಿ, ಲೋಡ್ ಮಾಡ್ಕೊಂಡಿದ್ದೀನಿ. ಇದೊಂದು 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 ಇದೊಂದು, ಈ ನಾಲ್ಕು ಅಂಕಲ್ ಡೆಲಿವರಿದು. ಇದೊಂದು ಮತ್ತು ಚಿಕ್ಕದೆರಡು ಮುಂದ್ಗಡೆ ಇದೆ. ಇದು ಪೋಟ್ರಿಂದ ತೊಗೊಂಡು ಹೋಗ್ತಾ ಇರೋದು. ಸೊ ಎರಡು ಒಂದೇ ರೂಟು, ಇದೇ ಶಾಪಿಂದ ಲೋಡ್ ಆಯಿತು. ಕಸ್ಟಮರ್ ಬಿಲ್ ತರಕ್ಕೆ ಹೋಗಿದ್ದಾರೆ, ಇಸ್ಕೊಳ್ಳೋದಿರಿ. ಮಾರ್ಕೆಟ್ ಒಳಗಡೆ ಬಂದರೆ ಈ ಥರ ಸಂಧಿ ಇರ್ತದೆ. ಈ ಸಂಧಿ ಒಳಗಡೆ ಎಲ್ಲ ಬಂದು ಪಿಕಪ್ ಮಾಡಬೇಕು ನೋಡಿ. ಇದ್ರ ಒಳಗಡೆ ಬಂದರೆ ಎಷ್ಟು ಬೇಗ ಹೋಗ್ತೀವಿ ಹೊರಗಡೆಗೆ ಅಂತ ಅನಿಸುತ್ತೆ ನೋಡಿ. ಅಲ್ಲಿ ಹೋಗ್ಬೇಕು, ಮುಂದೆ ಇರೋದು. ಈ ಸಂಧಿ ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಪಿಕಪ್ ಮಾಡ್ಕೊಂಡು ಆ ಕಡೆ ಸಂಧಿ ಒಳಗೆ ಬಂದೆ. ಆದರೂ ಈ ಸಂಧಿ ಮಾರ್ಕೆಟು ಕುಂಬಾರಪೇಟೆ, ಚಿಕ್ಕಪೇಟೆ ಇದ್ರೊಳಗಡೆ ಎಲ್ಲ ಪಿಕಪ್ ಮಾಡಬೇಕು ಅಂತಂದರೆ ಭಾರಿ ಕಷ್ಟ ಐತೆ. ಹದಿನೈದು ಕಿಲೋಮೀಟ್ರ್ ನಾನ್ನೂರ ಮೂವತ್ತು ರೂಪಾಯಿ ಹೊಡೆದಿದ್ದಾನೆ. ಏನಪ್ಪ ಅಂತಂದರೆ ಅದೇ ರೂಟ್ ಹೋಗ್ತೀನಲ್ಲ ಅಂತೇಳಿ ಎತ್ಕೊಂಡಿದ್ದು ಅಷ್ಟೇ. ಇಲ್ಲ ಅಂತಂದರೆ ಅಂಕಲಲ್ಲಿ ಬರೀ ಅದರಲ್ಲೇ ಹೋಗ್ಬೇಕು ಅಂತಂದಿದ್ರೆ ಏನೂ ಸಿಗ್ತಾ ಇರಲಿಲ್ಲ. ಏನು ಕಾಮರಾಜ್ ರೋಡ್ ಬಿಟ್ಟು ಡಿಕೆನ್ಸರ್ ರೋಡ್ಗೆ ಬಂದಿದ್ದೀನಿ. ಸಿಟಿ ಒಳಗಂತೂ ಹೆವಿ ಜಾಮ್ ಆಗಿದೆ, ಗಾಡಿನೇ ಹೋಗ್ತಾ ಇಲ್ಲ.
ಈ ಡ್ರಾಪ್ಗೆ ಮುಕ್ಕಾಲು ಅವರ್ ತೋರಿಸ್ತಾ ಇದೆ. ಇನ್ನು ಇದನ್ನು ಡ್ರಾಪ್ ಮಾಡಿ ಅಲ್ಲಿಂದ ಒಂದು ಆರು ಏಳು ಕಿಲೋಮೀಟ್ರ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಆಲ್ರೆಡಿ ಟೈಮ್ ಬೇರೆ ಆಗ್ತಾಯಿದೆ. ಈ ರಿಂಗ್ ರೋಡ್ಗೆ ಬರೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಹೆವಿ ಜಾಮ್ ಅಂದರೆ ಸಖತ್ ಜಾಮ್ ಆಗಿತ್ತು ಮಾತ್ರ. ಹೆಂಗೋ ಬಂದಾಯಿತು, ಬನ್ನಿ ಬೇಗ ಹೋಗಿ ಡ್ರಾಪ್ ಮಾಡಿ. ಇನ್ನು ಅಲ್ಲಿ ಪೋರ್ಟರ್ದು ಹಂಗೆ ಇದೆ, ಅದನ್ನು ಡ್ರಾಪ್ ಮಾಡಬೇಕು. ಏನಿಲ್ಲ.
ये दोनों
ಹಾಂ, ये दोनों वो नहीं, ಅದು ದೂಸರಾ
क्या तू है
ये भी ले लो.
पूरा नौ नंबर का है।
ಇವ್ರದ್ದೆಲ್ಲ ಇಳಿಸ್ಕೊಂಡಿದ್ದಾಯ್ತು. ಇವಾಗ ಪೋರ್ಟರ್ ಐಟಮ್ ಇದೆ, ತೊಗೊಂಡೋಗಿ ಕೊಡೋಣ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ ಇರಿ. ಈ ಲೋಡ್ ವಾಹನದ ಡ್ರೈವರ್ ನಿಮ್ಮ ಈ ಪೋರ್ಟ್ರವ್ರು ಏನೇನೋ ಕಳಿಸ್ತಾ ಇರ್ತಾರಪ್ಪ. ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಡ್ರೈವರಾಗಿ ಕೆಲಸ ಮಾಡ್ತೀರಾ ಅಂತ ಮೆಸೇಜ್ ಬರ್ತಾ ಇದೆ ವಾರದಿಂದ. ಇಪ್ಪತ್ತು ಸಾವಿರ ಏನೋ ಸ್ಯಾಲ್ರಿ ಕೊಡ್ತಾನಂತೆ. ಅದೇ ಒಂದು ಸಲ ಹೇಳಿದ್ದೆ ನೋಡಿ ನಾನು ನಿಮಗೆ, ಆ ಥರ ಪೋರ್ಟ್ರ್ ಅವನು ಎಲೆಕ್ಟ್ರಿಕ್ ಗಾಡಿ ಅವನು ಓನಾಗಿ ಮಾಡ್ತಾ ಇರೋದು. ಒಂಬತ್ತು ಕಿಲೋಮೀಟ್ರ್ ಇದೆ, ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಇವಾಗ ಬಂದೆ, ಅನ್ಲೋಡ್ ಮಾಡಿದೆ. ಎಷ್ಟು ಗಂಟೆ ಆಯ್ತು ಗೊತ್ತಾ? ಏನೋ ಮೂರು ಗಂಟೆ ಮೂವತ್ತೈದು ನಿಮಿಷ ಅನ್ಲೋಡ್ ಆಯಿತು. ಮೂರೇ ಬಾಕ್ಸು ಭಯ, ತೀನ್ ಬಾಕ್ಸ್ ಹೋದ್ನಾ? ಹಾಂ, ಅನ್ಲೋಡ್ ಮಾಡಿದ್ದಾಯಿತು. ಅಮೌಂಟು ಆನ್ಲೈನ್ ಮಾಡಿದ್ದಾರೆ. ಬನ್ನಿ, ಅಲ್ಲಿ ಮುಂದೆ ಎಲ್ಲಾದರೂ ರೋಡಲ್ಲಿ ನೆಟ್ವರ್ಕ್ ಇರೋ ಕಡೆ ಹಾಕೊಳ್ಳೋಣ. ನೆಕ್ಸ್ಟ್ ಯಾವುದಾದ್ರೂ ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ. ಇಲ್ಲೇ ಡ್ರಾಪ್ ಮಾಡಿ ಒಂದು ಅರ್ಧ ಗಂಟೆ ಕೂತಿದ್ದೆ. ಇವಾಗ ಒಂದು ಆರ್ಡ್ರ್ ಬಂತು, ಬನಶಂಕರಿಗೆ ಬಿದ್ದಿದೆ. ಪಿಕಪ್ಪು ಆರು ಕಿಲೋಮೀಟ್ರ್ ಇದೆ, ಹೋಗ್ತಾ ಇದ್ದೀನಿ. ಕಸ್ಟಮರ್ಗೆ ಹೇಳಿದ್ದೀನಿ, ಸರ್ ಒಂದು ಹತ್ತು ನಿಮಿಷ ಆಗುತ್ತೆ ಬರ್ತಾ ಇದ್ದೀನಿ, ವೆಯ್ಟ್ ಮಾಡಿ ಅಂತ. ಸರಿ ಬನ್ನಿ ಅಂತ ಹೇಳಿದ್ದಾರೆ. ಬನ್ನಿ, ಇದೊಂದು ಆರ್ಡ್ರ್ ಪಿಕಪ್ ಮಾಡ್ಕೊಂಡೆ ಹೋಗೋಣಂತೆ.
ಬನ್ನಿ, ಇಬ್ರು ಬನ್ನಿ, ಇಬ್ರು ಬನ್ನಿ. ಬಾರ ತರುಣ.
ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಮೂವತ್ತೈದು ಕಿಲೋಮೀಟ್ರ್ ಇದೆ. ಬನಶಂಕರಿ ದೇವೇಗೌಡ ಪೆಟ್ರೋಲ್ ಬಂಕ್ ಇದೆಯಲ್ಲ, ಪೆಟ್ರೋಲ್ ಬಂಕ್ ಪಕ್ಕನೇ ಅಂತೆ ಡ್ರಾಪು. ಮೂವತ್ತೈದು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಆರೂವರೆ ರೀಚಿಂಗ್ ಟೈಮ್ ತೋರಿಸ್ತಾ ಇದ್ದಾನೆ. ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಬಟ್ ಬೇಗ ಲೋಡ್ ಆಯಿತು. ಬಂದ ತಕ್ಷಣ ಎಲ್ಲ ಆಚೆ ಇಟ್ಕೊಂಡಿದ್ರು ಪಕ್ಕದಲ್ಲೇ, ಗೇಟ್ ಪಕ್ಕ. ಮೂರು ನಾಲ್ಕು ಜನ ಹುಡುಗರಿದ್ರು, ಎಲ್ಲರೂ ಸೇರಿ ಲೋಡ್ ಮಾಡಿದ್ರು. ಹೋಗ್ತಾ ಇರೋಣ ಬನ್ನಿ. ಇವಾಗ ಆರೂವರೆ ಏಳು ಕಿಲೋಮೀಟ್ರ್ ಪಿಕಪ್ ಕೊಡ್ತಾ ಇದ್ದಾನೆ. ಅದೊಂದೇ ಸ್ವಲ್ಪ ಬೇಜಾರು. ಏಳು ಕಿಲೋಮೀಟ್ರ್ ನೀವು ಹೋಗಿ ಪಿಕಪ್ ಮಾಡೋಷ್ಟರಲ್ಲಿ ಒಂದು ಲೋಕಲ್ ಡ್ಯೂಟಿ ಮಾಡ್ಬೋದು.
ಮತ್ತು ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಬೇಕು ಅಂತಂದರೆ ಹತ್ರನೋ ದೂರನೋ ಡ್ಯೂಟಿ ಬಂದರೆ ಸಾಕು ಅನ್ನೋಂಗೆ ಆಗಿರುತ್ತೆ. ಹೀಗಾಗಿ ಅದು ಒಂದು, ಮತ್ತು ನಮ್ಮ ಏರಿಯಾ ಕಡೆನೇ ಬಂತಲ್ಲ, ಹೀಗಾಗಿ ಬಂದಿದ ತಕ್ಷಣ ಸಿಕ್ಕಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಸಿಕ್ತು, ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಹೆವಿ ಟ್ರಾಫಿಕ್ಕು, ಎಲ್ಲೋದ್ರೂ ಟ್ರಾಫಿಕ್ಕು, ಎಷ್ಟೊಂದು ಜಾಮ್ ಅಂದರೆ ಒಂದು ಸ್ವಲ್ಪನೂ ಜಾಗ ಇಲ್ಲ. ನೋಡಿ ನೋಡಿ ಇವಾಗ ಚಾಲುಕ್ಯ ಸಿಗ್ನಲಲ್ಲಿದ್ದೀನಿ. ಹೆಬ್ಬಾಳ ಶುರುವಾಗಿದ್ದು ಹೆಬ್ಬಾಳಿಂದನೂ ಇದೇ ಥರ ಜಾಮ್ ಆಗಿದೆ, full bumper to bumper jam. Chalukya signal ಅಷ್ಟೊಂದು ಜಾಮ್ ಇತ್ತು, ಇನ್ನು ಕಾರ್ಪೊರೇಷನ್ ಕೇಳಬೇಕಂತೇಳಿ ಇಲ್ಲೇ ಗಾಂಧಿನಗರ ಮೇಲೆ ಬಂದ್ಬಿಟ್ಟೆ. ಫ್ರೀಡಮ್ ಪಾರ್ಕ್ ಸಿಗ್ನಲ್ ಇದೆ, ಅಲ್ಲಿ ಅಂಡರ್ ಪಾಸ್ ಹತ್ರ ರೈಟ್ ಎತ್ಕೊಂಡು ಗಾಂಧಿನಗರ ಮೇಲೆ ಬಂದಿದ್ದೀನಿ. ಇಲ್ಲಿ ಇವಾಗ ರೈಟ್ ಎತ್ಕೊಂಡ್ರೆ ಕೆಂಪೇಗೌಡ ರೋಡು ಮೆಜೆಸ್ಟಿಕ್ ಹೋಗುತ್ತೆ. ಸೀದಾ ಹೋದರೆ ಚಾಮರಾಜಪೇಟೆ ಆಸೆ ಹಂಗೆ ಒಳಗಡೆ ಆಸೆ ಹೋಗ್ಬೋದು. ಇನ್ನು ಆ ಕಡೆ ಮೇನ್ ರೋಡಲ್ಲಿ ಬರ್ತೀನಿ ಅಂತಂದರೆ ಫುಲ್ ಹೆವಿ ಜಾಮ್ ಈ ಟೈಮಲ್ಲಿ. ಅದಕ್ಕೆ ಆರು ನಲ್ವತ್ತಾಯಿತು, ಇವಾಗ ಬಂದಿದ್ದೀನಿ ನೋಡಿ. ಇಲ್ಲೇ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರನೇ ಡ್ರಾಪು. ಓಕೆನಾ, ಡ್ರಾಪು ಮೆಟೀರಿಯಲ್ ಅನ್ಲೋಡ್ ಆದಮೇಲೆ ಡೀಸೆಲ್ ಹಾಕ್ಸ್ಬೇಕು, ಡೀಸೆಲ್ ಖಾಲಿಯಾಗಿದೆ. ದೇವೇಗೌಡ ಪೆಟ್ರೋಲ್ ಬಂಕಿಂದ ಸೀದಾ ಮನೆಗೆ ಬಂದ್ಬಿಟ್ಟೆ. ಯಾಕೆಂತಂದರೆ ಇವಾಗ ಆಲ್ರೆಡಿ ಟೈಮ್ ಒಂಬತ್ತು ಗಂಟೆ ಆಗೋಯ್ತು, ಯಾವುದು ಡ್ಯೂಟಿ ಬರಲಿಲ್ಲ. ಹಂಗಾಗಿ ನಾನು ಅರ್ಜೆಂಟಾಗಿ ಫ್ಯೂಸ್ ತೊಗೋಬೇಕಾಯ್ತು. ಗಾಡೀಲಿ ಫ್ಯೂಸು ಈ ವಾರ ಒಂದು ಮೂರು ನಾಲ್ಕು ಫ್ಯೂಸು ಸುಟ್ಟೋಗಿದೆ. ಹಂಗಾಗಿ ವೀರಭದ್ರನಗರ ಸಿಗ್ನಲಲ್ಲಿ ಸ್ಪೇರ್ ಪಾರ್ಟ್ಸ್ ಅಂಗಡಿ ಇರುತ್ತೆ, ಓಪನ್ ಇರುತ್ತೆ. ಹತ್ತು ಗಂಟೆ ಒಂಬತ್ತು ಗಂಟೆ ಹತ್ತು ಗಂಟೆ ಆದರೂ ಇರುತ್ತೆ. ಹಂಗಾಗಿ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಎಲ್ಲನೂ ಫ್ಯೂಸ್ಗಳು ತೊಗೊಂಡಿದ್ದೀನಿ, ಒಂದೊಂದು ಎರಡೆರಡು ಒಂದೊಂದು ತೊಗೊಂಡಿದ್ದೀನಿ. ಇವಾಗ ಸ್ಟ್ರೈಟ್ ಹಂಗೆ ಲೆಫ್ಟ್ ಎತ್ಕೊಂಡು ಲೆಗೆಸಿ ಚೌಟ್ರಿ ಇದೆಯಲ್ಲ ಆ ರೋಡ್ ಕಡೆ ಹಾಸಿ ಬಂದೆ. ಜವರೇಗೌಡ ನಗರ ಡೌನಲ್ಲಿ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಿಮ್ಮ ಸಪೋರ್ಟು ಹೀಗೆ ಇರಲಿ. Okay, take care, bye bye, good night.